Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ವಾರಾಹಿ ದೇವಿಗೆ ತುಂಬ ಶಕ್ತಿಶಾಲಿಯಾದಂಥ ದಿನ ಅಂದರೆ ಅಷ್ಟಮಿ ತಿಥಿ. ಇದನ್ನು ಮರಿಬೇಡಿ ಸ್ನೇಹಿತರೆ. ಭಾನುವಾರ ಬಂದಿದೆ. ಭಾನುವಾರ ಅನ್ನೋದು ಅಷ್ಟಿಷ್ಟು ನಾವು ಹೇಳ್ಕೊಳ್ಳುವಂಥ ಒಂದು ದಿನ ಆಗೇ ಇರೋದಿಲ್ಲ. ಯಾಕಂದರೆ ಅಮಾವಾಸ್ಯೆಗೆ ಎಷ್ಟು ಶಕ್ತಿ ಇರುತ್ತೋ ಅಮಾವಾಸ್ಯೆಗೆ ಸಮನಾದಂಥ ದಿನ ಅನ್ನೋದಿದ್ದರೆ ಅದು ಭಾನುವಾರದ ದಿನ. ಭಾನುವಾರನೇ ದ ಅದಕ್ಕೋಸ್ಕರನೇ ಸಾಕಷ್ಟು ತಂತ್ರ ಪರಿಹಾರಗಳನ್ನು ಸಾಕಷ್ಟು ಜನ ಮಾಡ್ಕೊಳ್ತಾರೆ. ಅವರಿಗಿರುವಂಥ ಎಲ್ಲ ರೀತಿಯ ಕಷ್ಟ, ನಷ್ಟ, ಬಾಧೆ, ಕಣ್ಣೀರು ಎಲ್ಲವನ್ನು ಹೋಗ್ಲಾಡಿಸೋದಕ್ಕೆ ಒಂದು ದಿನವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅದು ಯಾವ ದಿನ ಅಂದರೆ ಭಾನುವಾರ. ತುಂಬ ಜನಕ್ಕೆ ಗೊತ್ತಿರುತ್ತೆ. ಭಾನುವಾರದ ದಿನ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ತುಂಬ ಜನಕ್ಕೆ ಅನ್ನಿಸ್ಬಹುದು, ಭಾನುವಾರ ಕೆಲಸಕ್ಕೆ ಲೀವ್ ಇರುತ್ತೆ, ನಾವು ಈ ಥರ ಇರ್ತೀವಿ, ಆ ಥರ ಇರ್ತೀವಿ, ಸ್ವಲ್ಪ ಸಮಯನ ಕಳಿಬೇಕು ಅಂತ ಅಂದ್ಕೊಂಡಿರ್ತೀವಿ ಅಂದರೆ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು ಸ್ನೇಹಿತರೆ. ಏಕೆಂದರೆ ನಮಗೆ ಸಮಸ್ಯೆಗಳಿದೆ ಅಂತ ಅಂದಾಗ ನಾವು ಒಂದು ದಿನನ ಆಯ್ಕೆ ಮಾಡಿಕೊಂಡೇ ಮಾಡ್ಕೊಳ್ತೀವಿ. ಆ ದಿನವನ್ನು ನಮಗೆ ಬೇಕಾದ ರೀತಿಯಲ್ಲೇ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ಸಮಸ್ಯೆಗಳು ಹೋಗ್ಲಾಡಿಸ್ಬೇಕು ಅಂದರೆ ಒಂದು ದಿನವನ್ನು ನಾವು ಈ ರೀತಿಯಾದರೂ ಮಾಡ್ಕೊಳ್ಳೋದಕ್ಕೆ ಇಡಲೇಬೇಕು. ಆಗ ನಮ್ಮ ಜೀವನದಲ್ಲಿ ನಾವು ತುಂಬ ಸಂತೋಷವಾಗಿರ್ತೀವಿ. ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳು ಯಾವಾಗಲೂ ಅಷ್ಟೇ ಶಾಶ್ವತವಾಗಿ ಇರೋದಿಲ್ಲ. ಈ ದಿನ ಸಮಸ್ಯೆ ಬಂದಿದೆ ಅಂದರೆ ನಾವು ಈ ಥರ ನಿರ್ಧಾರ ಮಾಡಿಬಿಡ್ತೀವಿ, ಇದೇ ರೀತಿ ಇರುತ್ತೆ ನಮ್ಮ ಜೀವನ ಪೂರ್ತಿ ಅಂತಂದ್ಬಿಟ್ಟು. ಆದರೆ ದಯವಿಟ್ಟು ಆ ಥರ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ದಿನ ಈ ಸಮಸ್ಯೆ ಬಂದಿದೆ ಅಂದರೆ ಇದು ಹೊರಟೋಗೋದಕ್ಕೆ ಅಂತಲೇ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವಂಥ ಕಲ್ಲುಪ್ಪು, ಕಲ್ಲುಪ್ಪು ಸಮುದ್ರದಲ್ಲೇ ಸಿಗುವಂಥ ಮಹಾಲಕ್ಷ್ಮಿಯ ಒಂದು ಜೊತೆಯಲ್ಲೇ ಬಂದಿರುವಂಥ ತವರು ಮನೆಯ ಕಲ್ಲುಪ್ಪು ಅಂತ ಹೇಳಬಹುದು. ಕಲ್ಲುಪ್ಪು ಅನ್ನೋದು ಯಾವಾಗಲೂ ಅಷ್ಟೇ ನಮ್ಮ ಮನೆಗಳಲ್ಲೂ ಕೂಡ ಬಳಸುವ ವಿಧಾನಗಳಿದೆ ಸ್ನೇಹಿತರೆ. ಅದನ್ನು ಹೆಣ್ಮಕ್ಳು ಫಾಲೋ ಮಾಡಿದ್ರೆ ಸಾಕಾಗುತ್ತೆ. ಏಕೆಂದರೆ ನಾವು ಗಂಡು ಮಕ್ಕಳಿಗೆ ಯಾಕೆ ಹೇಳೋದಿಲ್ಲ ಅಂದರೆ ಅವ್ರು ಆಚೆ ದುಡ್ಕೊಂಡು ಬರೋದಕ್ಕೆ ಹೋಗ್ತಾರೆ. ಅಕಸ್ಮಾತು ತುಂಬ ಜನ ಗಂಡು ಮಕ್ಕಳು ಕೂಡ ಇದ್ದಾರೆ, ಇದೇ ರೀತಿ ಮಾಡಬೇಕು ಅನ್ನೋದಕ್ಕೆ ತುಂಬಾ ಶಿಸ್ತಾಗಿ ಮಾಡ್ತಾ ಇರ್ತಾರೆ. ನೋಡೋದಕ್ಕೂ ಕೂಡ ತುಂಬ ಖುಷಿಯಾಗುತ್ತೆ. ಆ ಥರ ಕೂಡ ಹೆಣ್ಮಕ್ಳಿಗೆ ಒಂದು ಸಾರಿ ಹೇಳಿದ್ರೆ ಕಲ್ತ್ಕೊಂಡ್ಬಿಡ್ತಾರೆ ಅನ್ನೋದು ಅಷ್ಟೇ, ಇನ್ನೇನು ವ್ಯತ್ಯಾಸ ಇರೋದಿಲ್ಲ. ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ನಾವು ಮನೆಯಲ್ಲಿ ಏನಾದರೂ ಸಾಂಬಾರಿಗೆ, ಅಡುಗೆಗೆ ಉಪ್ಪು ಕಡಿಮೆ ಆಗಿದೆ, ಸ್ವಲ್ಪ ತಗೊಂಡು ಬನ್ನಿ ಅಂತ ಹೇಳ್ತೀವಿ. ಆಗ ನಾವು ಸಾಧಾರಣವಾಗಿ ಏನು ಮಾಡ್ತೀವಿ, ತಗೊಂಡೋಗಿ ಕೈಗೆ ಕೊಡೋಕ್ಕೆ ಹೋಗ್ತೀವಿ. ಈ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಕೆಳಗಡೆ ಇಟ್ಬಿಡಿ. ಒಂದು ಚಿಕ್ಕ ಬಟ್ಲಲ್ಲಿ ಹಾಕ್ಕೊಂಡೋಗಿದ್ದೆ ತಗೊಂಡೋಗಿ ಕೆಳಗಡೆ ಇಡಿ. ಈ ಥರ ನೀವೇನಾದರೂ ಅಕಸ್ಮಾತು ಅಡುಗೆ ಮಾಡುವಾಗ ಇಬ್ಬರು ಮೂವರು ಇರ್ತಾರೆ, ಕಲ್ಲುಪ್ಪು ಎತ್ಕೊಡಿ ಅಥವಾ ಉಪ್ಪು ಎತ್ಕೊಡಿ ಅಂತ ಹೇಳ್ತಾರೆ. ಉಪ್ಪು ಡೈರೆಕ್ಟಾಗಿ ಕೈಗೆ ಕೊಡ್ತೀವಿ. ಆ ಥರ ಮಾಡೋದಕ್ಕೆ ಹೋಗ್ಬೇಡಿ, ಜಗಳಗಳಾಗುತ್ತೆ, ಆ ಸಂಬಂಧಗಳು ಚೆನ್ನಾಗಿ ನಿಲ್ಲೋದಿಲ್ಲ. ಹಾಗೆ ಉಪ್ಪನ್ನು ಸುಖ ಸುಮ್ಮನೆ ಕೆಳಗಡೆ ಬೀಳಿಸ್ಬಾರ್ದು. ಸಂಜೆ ಅಂತೂ ಬೀಳಿಸ್ಲೇಬಾರ್ದು. ಈ ಥರ ಬೀಳಿಸಿದಾಗ ಬಡತನ ಅನ್ನೋದು ಬರುತ್ತೆ, ದರಿದ್ರ ಅನ್ನೋದು ಬರುತ್ತೆ. ಮನೆಯಲ್ಲಿರುವಂಥ ದರಿದ್ರವನ್ನು ದೂರ ಮಾಡೋದಕ್ಕೆ ಅಕಸ್ಮಾತ್ ಕಲ್ಲುಪ್ಪು ಬಿದ್ದೋಯ್ತು ಅಂದ್ಕೊಳ್ಳಿ, ಹಾಗೆ ಏನಾಗುತ್ತೆ ಅಂದರೆ ಅದೊಂಥರ ಅಶುಭ ಅನ್ನೋ ಥರ. ಆಗ ಬಿದ್ದಿರುವಂಥ ಕಲ್ಲನ್ನು ಅಂದರೆ ಆ ಉಪ್ಪನ್ನು ತೆಗೆದ್ಬಿಟ್ಟು ಏನು ಮಾಡಬೇಕು ಅಂದರೆ, ನಮ್ಮ ಎಡಗೈ ಬರುತ್ತಲ್ವ, ಎಡಭುಜ, ಎಡಭುಜದ ಹಿಂದೆ ತಗೊಂಡೋಗಿ ಹಾಕಬೇಕಾಗುತ್ತೆ. ಅಂದರೆ ನಾವು ಅದನ್ನು ತಗೊಂಡೋಗಿ ಸಿಂಕಲ್ಲಿ ಆ ಥರ ಹಾಕಬೇಕು. ಆಗ ಹಾಕಿದಾಗ ಅದು ನಮಗೇನು ತೊಂದರೆ ಬರಲ್ಲ ಅನ್ನುವ ಒಂದು ನಂಬಿಕೆ. ಆ ಥರ ಹಿರಿಯರು ಫಾಲೋ ಮಾಡ್ತಾರೆ. ನಿಮ್ಗೆ ಇಷ್ಟ ಇದ್ದರೆ ಮಾಡಬಹುದು. ಇನ್ನು ಕಲ್ಲುಪ್ಪಿನ ಪರಿಹಾರವನ್ನು ಈ ದಿನ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡಿದಾಗ ಮನೆಯಲ್ಲಿರುವ ದರಿದ್ರ ದೂರ ಆಗುತ್ತೆ, ಕಡು ಬಡವನು ಕೂಡ ಒಂದು ಮಟ್ಟಕ್ಕೆ ಬರೋ ಥರ ಆಗುತ್ತೆ ಸ್ನೇಹಿತರೆ. ಈ ನಾವು ಇದನ್ನು ಮಾಡಿದ್ದೀವಿ ಅಂದರೆ ಬೆಳಗಾಗೋಷ್ಟರಲ್ಲೇ ಶ್ರೀಮಂತರಾಗ್ಬಿಡ್ತೀವಿ, ಮಹಾ ಶ್ರೀಮಂತರಾಗ್ಬಿಡ್ತೀವಲ್ಲ, ತಪ್ಪದೇ ಶ್ರೀಮಂತರಾಗ್ತೀವಿ, ತಪ್ಪದೇ ನಾವು ಅನುಕೂಲಸ್ಥರಾಗ್ತೀವಿ, ಬಯಸಿದ್ದು ಪಡಿತೀವಿ. ಅಷ್ಟು ತಾಳ್ಮೆ ಇರಬೇಕಷ್ಟೆ. ಕಲ್ಲುಪ್ಪನ್ನು ಒಂದು ಬೌಲಲ್ಲಿ ಹಾಕ್ಕೊಳ್ಳಿ. ಮೊಗ್ಗಿರಬೇಕು ಏಳು ಲವಂಗಗಳನ್ನು ನೀವು ತಗೊಳ್ಬೇಕಾಗುತ್ತೆ. ಈ ಥರ ಇದರಲ್ಲಿ ತೋರಿಸಿದ್ದೀನಿ ನೋಡಿ, ಆ ಥರ ನೀವು ರೌಂಡಾಗಿ ಜೋಡಿಸ್ಕೊಳ್ಳಿ. ಇದಕ್ಕೆ ತುಳಸಿ ದಳ ಒಂದೋ ಎರಡೋ ತಗೊಳ್ಳಿ. ಪೂಜೆಗೆ ನಾವು ಬಳಸುವಂಥ ಎಲೆಗಳನ್ನು ಯಾವತ್ತೂ ಅಷ್ಟೇ ಕೀಳಬಾರದು. ತುಂಬ ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೀನಿ. ನಾವು ಬೇರೆ ಇಟ್ಟಿರ್ತೀವಲ್ವ, ಆ ಎಲೆಯನ್ನು ತಗೊಳ್ಬೇಕು. ಎರಡು ತಗೊಂಡು ಅದ್ರ ಮೇಲೆ ಒಂದೊಂದು ಕಾಲು ಕಾಲು ಸ್ಪೂನಷ್ಟು ಅರಿಶಿಣ ಕುಂಕುಮ ಹಾಕಬೇಕು. ಇದನ್ನು ಹಾಕಿಬಿಟ್ಟು ಸೀದಾ ದೇವ್ರ ಮನೆಯಲ್ಲಿ ಇಡಬೇಕು. ಲಕ್ಷ್ಮೀದೇವಿ ಫೋಟೋ ಮುಂದೆ ಅಥವಾ ನಿಮ್ಮ ದೇವ್ರ ಮನೆಯಲ್ಲಿ ಇಡೋದಕ್ಕೆ ಸ್ಥಳ ಇದೆ ಅನ್ನೋದಾದರೆ ಕ್ಲೀನಾಗಿ ಕೇಳಿಕೊಂಡು ನಮ್ಮ ಮನೆಯಲ್ಲಿರುವ ದರಿದ್ರವನ್ನು ದೂರ ಮಾಡು, ನಮಗೆ ತುಂಬ ಕಷ್ಟಗಳಿದೆ ಅದನ್ನು ದೂರ ಮಾಡಿ ಸಾಲ ನಾವು ತೀರಿಸ್ಬೇಕು, ಸಾಲ ಕೊಟ್ಟಿದ್ದೀವಿ ಅದು ಬಂದುಬಿಡಬೇಕು, ಬಂದರೆ ನಾವೆಲ್ಲ ಸರಿ ಮಾಡ್ಕೊಳ್ತೀವಿ, ಒಡವೆಗಳು ಬಿಡಿಸ್ಕೊಳ್ಬೇಕು, ನಾನಾ ಥರದ ಕಷ್ಟಗಳಿದೆ, ನಷ್ಟ ಇದೆ, ಅದನ್ನು ಏನೋ ಒಂದು ರೀತಿಯಲ್ಲಿ ನಮಗೊಂದು ದಾರಿ ತೋರಿಸಮ್ಮ ಅಂತಂದ್ಬಿಟ್ಟು ನಿಮ್ಮ ಇಷ್ಟ ದೇವರನ್ನು ಕೇಳ್ಕೊಂಡಿದ್ದೆ. ಈ ಪರಿಹಾರವನ್ನು ನೀವು ಆರಾಮಾಗಿ ಮಾಡ್ಕೊಳ್ಳಿ, ಸಂಜೆ ಮೇಲೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ಆರು ಗಂಟೆಯ ಮೇಲೆ ರಾತ್ರಿ ನೀವು ಒಂದು ಹತ್ತು ಗಂಟೆಯ ಒಳಗಡೆ ಮಾಡಿಕೊಂಡ್ರೂ ಕೂಡ ಸಾಕಾಗುತ್ತೆ. ಮಾಡಿಕೊಂಡು ದೇವ್ರ ಮನೆಯಲ್ಲಿ ಇದನ್ನು ಇಡಬೇಕು. ಈ ಥರ ಇಟ್ಬಿಟ್ಟು ಏನು ಮಾಡಬೇಕು ಅಂದರೆ, ನಿಮಗೆ ಗೊತ್ತಾಗುತ್ತೆ ಕಲ್ಲುಪ್ಪು ಪರಿಹಾರವನ್ನು ಮಾಡ್ಕೊಳ್ತೀವಿ ನೋಡಿ. ಮನುಷ್ಯನಿಗೆ ಜಾಸ್ತಿ ನೆಗೆಟಿವ್ ಇದೆ, ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಕಲ್ಲುಪ್ಪಿನ ಬಣ್ಣ ಅನ್ನೋದು ಬದಲಾಗುತ್ತೆ. ಅಂದರೆ ಬೇರೆ ಬೇರೆ ಕಲರ್ಗೆ ಅದು ಬರುತ್ತೆ, ಯೆಲ್ಲೋ ಕಲರಲ್ಲಿ ಇರುತ್ತೆ, ತೇವಾಂಶ ಜಾಸ್ತಿ ಆಗುತ್ತೆ, ಈ ಥರ ಎಲ್ಲ ಬರುತ್ತೆ ಮನುಷ್ಯನಿಗೆ. ಅವಾಗ ಗೊತ್ತಾಗ್ಬಿಡುತ್ತೆ ನಮ್ಮ ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ ಅಂತಂದ್ಬಿಟ್ಟು.
ಈ ಥರ ಇದ್ದಾಗ ನೀವೇನು ಮಾಡಬೇಕು ಅಂದರೆ ಇದನ್ನು ಕ್ಲೀನಾಗಿ ಒಂದು ದಿನ ಇಟ್ಬಿಡಬೇಕು. ಅಂದರೆ ಇವತ್ತು ರಾತ್ರಿ ಇಟ್ಟಿರ್ತೀರಲ್ವ, ಆ ರಾತ್ರಿ ಪೂರ ಇಟ್ಬಿಡಬೇಕು. ಮಾರನೆಯ ದಿನ ಅದನ್ನು ತಗೊಂಡೋಗಿ ನೀವು ನಿಮ್ಮ ಮನೆಯ ಹೊರಗಡೆ ಏನಾದರೂ ಕರಗಿಸ್ಬಿಟ್ಟು ಬಿಟ್ಟರೂ ಆಯಿತು, ಗಿಡಗಳ ಹತ್ರ ಎಲ್ಲಾದರೂ ಹಾಕಿದ್ರೂ ಆಯಿತು, ತುಳಸಿ ಗಿಡಗಳ ಹತ್ರ ಹಾಕೋದಕ್ಕೆ ಹೋಗಬೇಡಿ. ಇಲ್ಲಾಂದರೆ ತಗೊಂಡೋಗಿ ಚೆಲ್ಲಿ ಬಿಡಬಹುದು. ಅಂದರೆ ನೀರಲ್ಲಿ ಕರಗಿಸ್ಬಿಟ್ಟಾದರೂ ಚೆಲ್ಲಬಹುದು, ಇಲ್ಲಾಂದರೆ ಬೇರೆ ಒಂದು ಕವರಲ್ಲಿ ಹಾಕ್ಕೊಂಡೋಗಿ ಹಾಕ್ಬಿಟ್ಟಾದರೂ ಬರಬಹುದು. ಇಷ್ಟನ್ನು ನೀವು ಮಾಡ್ಕೊಳ್ಳಿ. ಮಾಡ್ಕೊಂಡು ಏನು ಮಾಡಬೇಕು ಅಂದರೆ ಮತ್ತೆ ನಿಮ್ಮ ಮನೆಯನ್ನು ನೀವು ನೀಟಾಗಿ ಒರೆಸ್ಕೊಳ್ಬೇಕು ಸ್ನೇಹಿತರೆ. ಸ್ವಲ್ಪ ಹಳದಿಯನ್ನು ಹಾಕ್ಬಿಟ್ಟಿದೆ, ಆ ಮನೆಯನ್ನು ಒರೆಸ್ಕೊಂಡು ಬಿಡಬೇಕು. ಒರೆಸ್ಕೊಂಡಿದ್ದೆ ಆಮೇಲೆ ದೀಪವನ್ನು ಹಚ್ಚಬೇಕು. ಅಂದರೆ ಪುಟ್ಟದಾಗಿ ನೀವು ದೀಪವನ್ನು ಹಚ್ಚಿ ಕೇಳ್ಕೊಳ್ಳಿ. ಆಗ ನಿಮ್ಮ ಸಮಸ್ಯೆಗಳಿಗೆ ಅದು ಒಂದು ಉತ್ತರ ಅನ್ನೋದು ಸಿಗುತ್ತೆ. ಇಷ್ಟನ್ನು ನಾವು ಕಂಪ್ಲೀಟಾಗಿ ಮಾಡಿಕೊಂಡಾಗ ಒಂದು ಶ್ರದ್ಧೆಯಿಂದ ಮಾಡ್ಕೊಂಡಿರ್ತೀವಲ್ವ, ತಾಯಿಯ ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ. ಇದನ್ನು ಮಾಡಿಕೊಳ್ಳುವಾಗ ಮುಖ್ಯವಾಗಿ ಹೆಣ್ಣುಮಕ್ಕಳು ನೋಡಿಕೊಂಡು ಮಾಡ್ಕೊಳ್ಬೇಕು. ಸಾಕಷ್ಟು ಜನ ಕೇಳ್ತಾ ಇರ್ತೀರ, ಈ ಪ್ರಶ್ನೆ ಕೇಳೋದೇ ಒಂಥರ ಮುಜುಗರ ಸ್ನೇಹಿತರೆ. ಆದರೆ ಇದನ್ನು ನಾವು ಹೇಳ್ತಾ ಇದ್ದರೆ ರಿಪೀಟ್ ಮಾಡಬೇಡಿ ಅಂತ ಬೇರೆ ನೀವು ಹೇಳ್ತೀರಾ, ಇನ್ನು ನೀವು ಕೇಳೋದೇ ಇಲ್ಲ, ಏನು ಮಾಡೋಕ್ಕಾಗುತ್ತೆ? ಪೀರಿಯಡ್ಸ್ ಆಗಿದ್ದೀವಿ, ಮಾಡ್ಕೊಳ್ಬಹುದಾ ಅನ್ನುವ ಪ್ರಶ್ನೆ ಬರುತ್ತೆ. ದಯವಿಟ್ಟು ಐದು ದಿನದವರೆಗೂ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ಸಾಧಾರಣವಾಗಿ ಗೊತ್ತಿರುವಂಥದ್ದೇ ಹೆಣ್ಮಕ್ಳಿಗೆ, ಆದರೂ ಯಾಕೆ ಪ್ರಶ್ನೆ ಕೇಳ್ತೀರಾ ಅಂತ ನನಗೆ ಗೊತ್ತೇ ಆಗ್ತಾ ಇಲ್ಲ ಸ್ನೇಹಿತರೆ. ಅದು ಮ ಹೆಣ್ಮಕ್ಳಿಗೆ ಒಂಥರ ಕಸಿವಿಸಿ ದಿನಗಳಾಗಿರುತ್ತೆ, ಮಾಡ್ಕೊಳ್ಬಾರ್ದು. ಆ ದಿನಗಳನ್ನ ಬಿಟ್ಟು ನೀವು ಐದು ದಿನ ಆದಮೇಲೆ ದಿನವನ್ನು ನೋಡಿಕೊಂಡು ಒಳ್ಳೆ ದಿನಗಳು ಅನ್ನೋದು ನಮ್ಗೆ ಸಿಗ್ತಾನೇ ಇರುತ್ತೆ. ಆ ದಿನಗಳಲ್ಲಿ ಆಯ್ಕೆ ಮಾಡಿಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.